ಡಿ ಬಾಸ್ ಅಭಿಮಾನಿಯಿಂದ ಕೊನೆ ಆಷಾಢ ಶುಕ್ರವಾರದ ಪ್ರಯುಕ್ತ ತಾಯಿ ಚಾಮುಂಡೇಶ್ವರಿಯ ಸಾವಿರಾರು ಭಕ್ತರಿಗೆ ನಂದಿನಿ ಪೇಡ ಹಾಲು ಮಜ್ಜಿಗೆ ವಿತರಣೆ. ಆಷಾಢ ಶುಕ್ರವಾರದ ಹಿನ್ನೆಲೆ ಕೊನೆಯ ಆಷಾಢ ಶುಕ್ರವಾರವಾದ ಇಂದು ಕೂಡ ಡಿ ಬಾಸ್ ಅಭಿಮಾನಿ ಹಾಗೂ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷರು ಸಮಾಜ ಸೇವಕರಾದ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪನವರಿಂದ ತಾಯಿ ಚಾಮುಂಡೇಶ್ವರಿಯ ಸಾವಿರಾರು ಭಕ್ತರಿಗೆ ಹಾಲು ಮಜ್ಜಿಗೆ ನಂದಿನಿ ಪೇಡ ವಿತರಿಸಿ ಕೊನೆಯ ಆಷಾಢ ಶುಕ್ರವಾರವನ್ನು ತಾಯಿಯ ಭಕ್ತಿಗೆ ಅರ್ಪಿಸಿದ್ದಾರೆ. ಸತತ ನಾಲ್ಕು ವಾರವೂ ಕೂಡ ದರ್ಶನ್ ಅಭಿಮಾನಿಗಳಾಗಿರುವ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪನವರು ಒಂದಲ್ಲ ಒಂದು ರೀತಿ ಸೇವೆ ಅರ್ಪಿಸುತ್ತಿದ್ದು, ಮೊದಲನೇ ಆಷಾಢ ಶುಕ್ರವಾರ ತಾಯಿಯ ಭಕ್ತರಿಗೆ ಡ್ರೈ ಫ್ರೂಟ್ಸ್ ವಿತರಣೆ, ಎರಡನೇ ಆಷಾಢ ಶುಕ್ರವಾರ ಬರುವಂತಹ ಲಕ್ಷಾಂತರ ಭಕ್ತರಿಗೆ ಅನ್ನ ಸಂತರ್ಪಣೆ ಹಾಗೂ ಇಂದು ಸಾವಿರಾರು ಭಕ್ತರಿಗೆ ನಂದಿನಿ ಪೇಡ ಹಾಲು ಮಜ್ಜಿಗೆ ವಿತರಿಸಿ ತಾಯಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಇರುವವರೆಗೂ ಡಿ ಬಾಸ್ ಅಭಿಮಾನಿಯಾಗಿರುವ ನಾನು ಬರುವಂತಹ ತಾಯಿಯ ಭಕ್ತರಿಗೆ ಪ್ರಸಾದ ವಿತರಣೆ ಮೂಲಕ ನನ್ನ ಕೈಲಾದ ಸೇವೆ ಮಾಡುತ್ತೇನೆ ಎಂದು ಇದೇ ವೇಳೆ ಆಷಾಢ ಮಾಸದ ಇಡೀ ತಿಂಗಳು ಭದ್ರತೆ ನೀಡಿದ ಪೊಲೀಸ್ ಇಲಾಖೆಗೂ ಧನ್ಯವಾದವನ್ನು ತಿಳಿಸಿದ್ದಾರೆ.
ಚಾಮುಂಡಿ ಮಾತೆಗೆ, ಚಾಮುಂಡೇಶ್ವರಿಗೆ. ಆಷಾಢ ಶುಕ್ರವಾರದ ಕೊನೆಯ ದಿನ ನಮ್ಮ ಇಲ್ಲಿ ಆರಕ್ಷಕ ಠಾಣೆಯವರು ಅಂದ್ರೆ ಪ್ರತಿ ವಾರ ತುಂಬಾ ಶ್ರದ್ಧೆಯಿಂದ ತುಂಬಾನೇ ಎಲ್ಲಾರ್ಗು ನಮ್ಮ ಸಾರ್ವಜನಿಕರು ಭಕ್ತಾದಿಗಳು ಬರೋರಿಗೆಲ್ಲ ತುಂಬಾ ನೀಟಾಗಿ ವ್ಯವಸ್ಥಿತವಾಗಿ ಹೇಳಿ ಎಲ್ಲಾರನ್ನೂ ಒಂದು ತಾಯಿ ದರ್ಶನ ಮಾಡೋಕೆ ತುಂಬಾನೇ ಇವರು ಸಹಕಾರ ನೀಡಿದ್ದಾರೆ. ಆ ಒಂದು ನಿಟ್ಟಲ್ಲಿ ನಮ್ಮ ಆರಕ್ಷಕ ಠಾಣೆಯವ್ರಿಗೆ ನಮ್ಮ ತಾಯಿ ಚಾಮುಂಡೇಶ್ವರಿ ಒಂದು ಈ ಪ್ರಸಾದ ವಿತರಣೆ ನಾನು ಪ್ರತಿ ಪ್ರತಿ ವಾರ ಮಾಡಿದ್ದೀನಿ. ಮತ್ತು ನಾನು ದರ್ಶನ್ ಅಭಿಮಾನಿ. ಈ ಒಂದು ವಿತರಣೆ ಮಾಡೋಕ್ಕೆ ನನಗೆ ತುಂಬಾನೇ ಖುಷಿ ಆಗುತ್ತೆ. ಮತ್ತೆ ಇಲ್ಲಿ ಇವರು ನಮ್ಮ ಆರಕ್ಷಕ ಠಾಣೆಯವರು ಎಲ್ಲರೂ ಕೂಡ ಶ್ರದ್ಧೆಯಿಂದ ರಾತ್ರಿ ಎಲ್ಲ ನಿದ್ದೆಗೆಟ್ಟು ತುಂಬಾನೇ ಒಳ್ಳೆಯ ಒಂದು ಕೆಲ್ ಕೆಲಸವನ್ನು ನಿರ್ವಹಣೆ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಪ್ರಸಾದ ವಿತರಣೆ ಮಾಡ್ತಾ ಇದ್ದೀನಿ. ನನಗೆ ತುಂಬಾನೇ ಸಂತೋಷ ಆಗುತ್ತೆ. ಮತ್ತೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇವ್ರ ಮೇಲೂ ಕೂಡ ಎಲ್ಲ ನಮ್ಮ ಆರಕ್ಷಕ ಠಾಣೆಯವ್ರು ಇರ್ಬೋದು, ಭಕ್ತಾದಿಗಳಿಗಿರ್ಬೋದು, ಎಲ್ಲರಿಗೂ ಇರ್ಲಿ ಅಂತ ನಾ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಮೇಡಮ್. ಹಂಗೆ ನಿಂತ್ಕೊಳ್ಳಿ ಮೇಡಮ್, ಹಂಗೆ ಒಂದು ನಿಮಿಷ. ಇದು ಪ್ರಸಾದ ವಿತರಣೆ ಮಾಡ್ತೀನಿ. ಇದು ಚಾನಲ್ ಅವರು ಎಲ್ಲ ಕಡೆ ಬರುತ್ತೆ. ಮತ್ತೆ ಎಲ್ಲಾರು ಭಕ್ತಾದಿಗಳು ಆ ತಾಯಿ ದರ್ಶನ ಮಾಡೋಕೆ ಬಂದಿದ್ದಾರೆ. ಅವರು ಕೂಡ ಈ ನಾಲ್ಕನೇ ವಾರದ ತಾಯಿ ದರ್ಶನಕ್ಕೆ ಬಂದು ಅವರು ಈ ಪ್ರಸಾದ ಸ್ವೀಕಾರ ಮಾಡ್ಕೊತಾ ಇದ್ದಾರೆ. ನನಗೆ ತುಂಬಾನೇ ಖುಷಿಯಾಗುತ್ತೆ. ಮತ್ತೆ ಮಜ್ಜಿಗೆ, ಮತ್ತೆ ಪೇಡ, ಮತ್ತೆ ಬಿಸ್ಕೆಟು ಎಲ್ಲ ನಾನು ಈ ಒಂದು ತಾಯಿ ದರ್ಶನಕ್ಕೆ ನನ್ನ ನಮ್ಮ ಭಕ್ತಾದಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ನನಗೆ ತುಂಬಾನೇ ಖುಷಿ ಆಗುತ್ತೆ. ಎಲ್ಲೆಲ್ಲಿಂದ ಬಂದಿದ್ದೀರಾ ತಾವೆಲ್ಲ?
ಬೆಂಗಳೂರಿಂದ ಬಂದಿರೋದು.
ಬೆಂಗಳೂರಿಂದ ಬಂದಿದೆ, ಹರಿಹರ. ಒಳ್ಳೇದಾಗ್ಲಿ. ಮತ್ತೆ ನಮ್ಮ ಭಕ್ತಾದಿಗಳು, ನಾನು ದರ್ಶನ ದರ್ಶನ್ ಅಭಿಮಾನಿಯಾಗಿ ಪ್ರತಿ ವಾರ ಅಂದ್ರೆ ಇದು ನಾಲ್ಕನೇ ವಾರ ನಾನು ಇದು ವಿತರಣೆ ಮಾಡ್ತಾ ಇದ್ದೀನಿ. ನನಗೆ ತುಂಬಾನೇ ಖುಷಿ ಆಗುತ್ತೆ. ಮಜ್ಜಿಗೆ, ಪೇಡ ಪೇಡ ಮತ್ತೆ ಬಿಸ್ಕೆಟು ಎಲ್ಲ ಎಲ್ಲ ಒಂದು ಈ ನನಗೆ ತುಂಬಾನೇ ಖುಷಿ ಆಗುತ್ತೆ. ನಾಳೆ ಎಲ್ಲ
ಬಡಿ ಬಡಿ ಮಜ್ಜಿಗೆ ಬೇಡ ಅಂದ್ರೆ ಬಿಸ್ಕೆಟ್.
ಅಲ್ಲೇ ಚಪ್ಪಲಿ ಬಿಡಿ ಸ್ವಾಮಿ, ಚಪ್ಪಲಿ.
ಫೋಟೋ ಮಾಡಿ ಅವ್ರ ಫೋಟೋ ಮತ್ತೆ ಮುಂದೆ ಬನ್ನಿ. ಅವ್ರ ಫೋಟೋ ಅಲ್ಲಿ ಬ್ಯಾನರ್ ಐತೆ, ಅದಕ್ಕೆ.
ಚಾಮುಂಡೇಶ್ವರಿ ಮಾತೆಗೆ, ಚಾಮುಂಡಿ ಮಾತೆಗೆ ಜೈ. ಚಾಮುಂಡಿ ಜೈ ಚಾಮುಂಡಿ ಜೈ.
ಜೈ.
ನಾಳೆ ಅಮ್ಮ, ನಾಳೆ
ಅಮ್ಮ ನೀಟ್ ತಗೊಳ್ಳಿ ಹೊರಡಲ್ಲಿ.
ನಾಳೆ ಅಣ್ಣವ್ರೆ, ಒಳ್ಳೇದಾಗ್ಲಿ. ನಾವು ಇವತ್ತು ನಮ್ಮ ದರ್ಶನ್ ಅಣ್ಣ ಅವರು, ಅಂದ್ರೆ ನಾನು ದರ್ಶನ್ ಅಭಿಮಾನಿ, ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ ಅಂತ ಪ್ರತಿ ವಾರ ನಾನು ಈ ತರ ವಿತರಣೆ ಮಾಡ್ತಾ ಇದ್ದೀನಿ.
ಈಗ ತಗೊಳ್ಳಿ ಅಮ್ಮ.
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಭಕ್ತಾದಿಗಳು. ಒಂದು ಹೋದ ವಾರ ನಾನು ಅನ್ನದರ್ಪಣ ಸಮಾರಂಭ, ಮತ್ತೆ ಅದಕ್ಕೂ ಮುಂಚೆ ಡ್ರೈ ಫುಡ್ಡು, ಮತ್ತೆ ಪ್ರತಿ ವಾರ ವಿಧ ವಿಧವಾಗಿ, ಅಂದ್ರೆ ಈ ಸರಿ ಎಲ್ಲಾರ್ಗು ಪೇಡ, ಹೌದು ಹೌದು ಪೇಡ ಮತ್ತೆ ಬಿಸ್ಕೆಟು ಮತ್ತೆ ಮಜ್ಜಿಗೆ ಎಲ್ಲಾನು ಕೂಡ ವಿತರಣೆ ಮಾಡ್ತಾ ಇದ್ದೀನಿ. ನನಗೆ ತುಂಬಾನೇ ಖುಷಿ ಆಗುತ್ತೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆ. ಜೈ ಚಾಮುಂಡೇಶ್ವರಿ. ಆಯ್ತು, ನಿಮ್ಮ ಆಶೀರ್ವಾದ ಇರ್ಲಿ. ಮತ್ತೆ ಎಲ್ಲ ನಮ್ಮ ಅಣ್ಣ, ನಮ್ಮ ದರ್ಶನ್ ಅವರ ಒಂದು ಪ್ರೇರೇಪಣೆ, ಯಾಕೆಂದ್ರೆ ಅವರು ತುಂಬಾ ತಾಯಿಯ ಭಕ್ತರು.
ಕೊಡೋ ಥರ
ಅವರು ದರ್ಶನ್ ಅವರು ನಮ್ಮ ತಾಯಿ ಚಾಮುಂಡೇಶ್ವರಿ ಭಕ್ತರವರು, ಅದಕ್ಕೆ ಅವರ ಒಂದು
ಹಂಗೆ
ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಇಸ್ಕೊಳ್ಳಿ.
ಪ್ರೇರೇಪಣೆಯಿಂದ ನಾನು ಇದು ಪ್ರತಿ ವಾರ ನಾನು ಇದು ವಿತರಣೆ ಮಾಡ್ತಾ ಇದ್ದೀನಿ. ನನಗೆ ತುಂಬಾನೇ ಖುಷಿ ಆಗುತ್ತೆ.
ಒಳ್ಳೇದು ಒಳ್ಳೇದು.
ಮತ್ತೆ ನಮ್ಮ ಆಟೋ ಅಣ್ಣವ್ರು ಇರ್ಬೋದು, ಮತ್ತೆ ನಮ್ಮ ಎಲ್ಲ ಇಲ್ಲಿ ಹೂ ಮಾರೋರು ಇರ್ಬೋದು, ಅವ್ರಿಗೆಲ್ಲ ನಾನು ಈ ಪ್ರಸಾದ ಕೊಡ್ತಾ ಇರೋದು ನನಗೆ ಭಾರಿ ಖುಷಿ ಆಗ್ತಾ ಇದೆ. ತಗೊಳ್ಳಿ ಅಣ್ಣ. ನಮ್ಮ ಆರಕ್ಷ ಆರಕ್ಷಕ ಠಾಣೆಯವರು ತುಂಬಾ ಒಳ್ಳೆ ಕಾರ್ಯ ನಿರ್ವಹಿಸಿದ್ದಾರೆ.
ಸರ್, ಇಲ್ಲ
ಯಾಕೆಂದ್ರೆ ಇವ್ರಿಗೆ ನಾವು ತುಂಬಾ ಧನ್ಯವಾದ ಹೇಳಬೇಕು. ನಾಲ್ಕು ವಾರನೂ ಕೂಡ ಎಲ್ಲ ಸುರಕ್ಷಿತವಾಗಿ ಎಲ್ಲ ನಮ್ಮ ಭಕ್ತಾದಿಗಳು ಬರ್ತಾ ಇರೋರು ಎಲ್ಲೆಲ್ಲಿಂದನೋ ರಾಜ್ಯದಿಂದ ರಾಜ್ಯದಿಂದ ಬರ್ತಾ ಇದ್ದಾರೆ.
ಸರ್, ಬನ್ನಿ ಸರ್,
ಅವ್ರಿಗೆಲ್ಲ ಒಳ್ಳೆ ರಕ್ಷಣೆ ಕೊಟ್ಟು ಒಳ್ಳೆ ಪಾಲನೆ ಮಾಡಿದ್ದಾರೆ.
ಬನ್ನಿ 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 ಬನ್ನಿ.
ಅವ್ರಿಗೂ ನಾನು ನಮ್ಮ ದರ್ಶನ್ ಅಭಿಮಾನಿ ಬಳಗದ ವತಿಯಿಂದ ತುಂಬಾ ನಾನು ಅವ್ರಿಗೆ ಧನ್ಯವಾದ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾ, ಕೊಡಿ ಕೊಡಿ ಸರ್, ಅಲ್ಲಿ ಅಲ್ಲಿ ಕೊಡಿ ಸರ್, ಅವ್ರಿಗೂ ಅಲ್ಲಿ. ಬನ್ನಿ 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 ಸರ್, ಬನ್ನಿ ಇಸ್ಕೊಳ್ಳಿ ಸರ್, ಬನ್ನಿ ಬನ್ನಿ ಸರ್.
ಖಾಲಿ.
ಶುಕ್ರವಾರ ಪ್ರತಿ ವಾರನೂ ಮಾಡಿದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ ಮಹೇಂದ್ರ ಕಾಳಪ್ಪ ಅವರು, ನರಸಿಂಹ ಅವರು. ಒಳ್ಳೆ ಸೋಷಿಯಲ್ ವರ್ಕ್, ಸಮಾಜ ಸೇವಕರು. ಅವ್ರಿಗೆ ಒಳ್ಳೆ ಆರೋಗ್ಯ ಆಯುಸ್ಸು ಕೊಟ್ಟು ಒಳ್ಳೆ ಉನ್ನತ ಸ್ಥಾನ ದೊರೀಲಿ, ತಾಯಿ ಕರುಣಿಸ್ಲಿ ಅಂತ ತಾಯಿ ಚಾಮುಂಡೇಶ್ವರಿ ಮುಡುಕ್ತಿರ ಭ್ರಮರಾಂಬ ಇದ್ರಲ್ಲಿ ಇದು ಮಾಡಿ ತಾಯಿ ದರ್ಶನ ಮಾಡ್ಕೊಂಬಂದು ಈಗ ಎಲ್ರಿಗೂ ಪ್ರಸಾದ ಕೊಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೆ ಆಯುಸ್ ಕೊಡ್ಲಿ.